ಎಲ್ಲರಿಗೂ ನಮಸ್ಕಾರಗಳು. ನನ್ನ ವಿಡಿಯೋ ನೋಡಿ, ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು chicken saaru ಮಾಡ್ತಾಯಿದ್ದೀನಿ ನೋಡಿ. ಸುಂಡ್ ಇಷ್ಟು ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ. ಈರುಳ್ಳಿ ನಾಲ್ಕು, ಒಂದು ಕಂತೆ ಕೊತ್ತಂಬರಿ ಸೊಪ್ಪು, ಎರಡು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಒಂದು ಕೆ ಜಿಗೆ. ಶುಂಠಿ ಸ್ವಲ್ಪ ಶುಂಠಿ ಹಾಕೊಂಡಿದ್ದೀನಿ ಇಲ್ಲಿ ನೋಡಿ, ಶುಂಠಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ, ಕಡಲೆ, ಮಟನ್ chicken ಸಾರಿಗೆ ಮಾಂಸ ಸಾರು ಪುಡಿ ಹಾಕ್ತೀನಿ. ಅವಾಗ ತೋರಿಸ್ತೀನಿ ಹಾಕುವಾಗ, ಮಸಾಲೆ ಹುಯ್ಯುವಾಗ. ನೋಡಿ ಮಸಾಲೆ, ಉಪ್ಪು ಹಾಕ್ತಾಯಿದ್ದೀನಿ ಮಾಂಸಕ್ಕೆ ಮಾತ್ರ. ಎಣ್ಣೆ ಹಾಕಿದ್ದೀನಿ ನೋಡಿ. ನೋಡಿ ಮುಚ್ಚಿಡ್ತೀನಿ ಇವಾಗ, ಅದು ಬೇಯಲಿ ಚೆನ್ನಾಗಿ. ನೀರೆಲ್ಲ ಸುಂಡೋದ್ಮೇಲೆ ಖಾರ ಹಾಕ್ತೀನಿ. ಇವಾಗ ಇನ್ನೊಂದು ಚೂರು ಬೇಯಬೇಕು ಇದು ಮಸಾಲೆಲಿ. ಬೆಂದಮೇಲೆ ಕಾಯಿ ಕಾಂಬ ಮಟನ್ ಸಾರು ಪುಡಿ ಹಾಕ್ತೀನಿ ಇನ್ನೊಂದು ಸ್ವಲ್ಪ. ನೋಡಿ ಆಗಿದೆ. ಈಗ ಈ ಥರ ಹುರಿಬೇಕು. ಇವಾಗ ಮಸಾಲೆ ಕಾಯೆಲ್ಲ ರುಬ್ಕೊಂಡಿದ್ದೀನಲ್ಲ, ಕಡಲೆಕಾಯಿ ಎಲ್ಲ, ಮಾಂಸ ಸಾರು ಪುಡಿದು ನಾಲ್ಕು ಚಮಚ ಹಾಕ್ತಾಯಿದ್ದೀನಿ ನಮ್ಮನೆ ಸಾರಿಗೆ. ನೀವು ಎಷ್ಟು ಬೇಕು ಅಂತಂದು ಖಾರ ನೋಡ್ಬಿಟ್ಟು ಹಾಕೊಳ್ಳಿ. ನೋಡಿ ಸಾಕು ನಮಗೆ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ಇವಾಗ ಬೇಯೋಕ್ಕೆ. ಆವಾಗ ಮಾಂಸಕ್ಕೆ ಹಾಕಿದ್ದೆ, ಮಾಂಸಕ್ಕೆ ಹಿಡ್ದೈತೆ ನೋಡಿ ಎಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಬೆಂದ ಮೇಲೆ ತೋರಿಸ್ತೀನಿ ನೋಡಿ. ಇವಾಗ ಉಬ್ಬತ್ತೈತೆ ಸಾಂಬಾರು, ಬೇಯಬೇಕು. ಅರ್ಧ ಗಂಟೆ ಮಾಂಸ ಬೇಯಲಿ, ಸಾಂಬಾರು ಬೇಕಂತದೆ. chicken saaru ರೆಡಿಯಾಗಿದೆ.